ಶ್ರೀಮಠ ನಿರಂತರವಾಗಿ ಎಲ್ಲ ಜಾತಿ ಮತ ಪಂಥಗಳನ್ನ ಮೀರಿ ಮನುಷ್ಯತ್ವವನ್ನ ಸಾರಿರ್ತಕ್ಕಂಥ, ಎಲ್ಲರನ್ನ ಒಳಗೊಳ್ತಕ್ಕಂಥ ನಡವಳಿಕೆಯನ್ನ, ಭ್ರಾತೃತ್ವವನ್ನ ಒಳಗೊಳ್ತಕ್ಕಂಥ ಬಹುತ್ವದ ಕಲ್ಪನೆಯಲ್ಲಿ ಇಟ್ಕೊಂಡು ಶ್ರೀಮಠ ನಿರಂತರವಾಗಿ ಕೆಲಸ ಮಾಡ್ತಿರ್ತಕ್ಕಂಥದ್ದು. ಪರಮ ಪೂಜ್ಯ ನಮ್ಮ ಶ್ರೀಗಳು ಈ ಜಿಲ್ಲೆಗೆ ಅನೇಕ ಬಾರಿ ಬಂದಿದ್ದಾರೆ, ಅವರ ವಿಚಾರಧಾರೆಗಳನ್ನು ಹಂಚಿಕೊಂಡಿದ್ದಾರೆ. ಒಂದು ಈ ಬೀಳ್ಕೊಡುಗೆ ಸಮಾರಂಭದಲ್ಲಿ ತಾವೆಲ್ಲರೂ ಭಾಗಿಯಾಗಿದ್ದೀರಿ.
ಬೆನ್ನೆಲುಬು ರೈತ ಅಂತ ನಾವೆಲ್ಲ ತಿಳ್ಕೊಂಡಿದ್ದೀವಿ. ಆ ರೈತರ ಬದುಕಿಗೆ ಒಂದು ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಸುತ್ತೂರು ಶ್ರೀಗಳ ಮಠ ಇವತ್ತು ರೈತರಿಗೆ ಒಂದು ಅನುಕೂಲ ಮಾಡಿಕೊಟ್ಟಿದೆ ಅಂದರೆ ನಮಗೆ ತುಂಬ ಸಂತೋಷ ಆಗಿದೆ. ರಥಯಾತ್ರೆಗೆ ಶುಭವಾಗಿ ವಾಗಲಿ ಅಂತ ಶುಭ ಕೋರಿ ನನ್ನೆರಡು ಮಾತನ್ನ ಮುಗಿಸ್ತಾ ಇದ್ದೀನಿ.
ಇವತ್ತಿನ ಈ ರಥಯಾತ್ರೆ ಈ ಕಾರ್ಯಕ್ರಮಕ್ಕೆ ಮತ್ತು ಚಾಲನೆ ಕೊಡೋಕ್ಕೆ ನನಗೆ ಇಲ್ಲಿ ಕರೆದಿರುವ ಎಲ್ಲ ಸಮಾಜದ ಮುಖಂಡರೇ, ಏನು ಸುತ್ತೂರು ಮಠ ಈ ಕಾರ್ಯಕ್ರಮ ಹಮ್ಮಿಕೊಂಡಿದೆ, ತುಂಬ ಸಂತೋಷದ ವಿಷಯ ಅಂತ ಹೇಳ್ಬೋದು. ಏನಕ್ಕೆ ಅಂತ ಹೇಳಿದ್ರೆ, ಈ ಇಡೀ ದೇಶಕ್ಕೆ ರೈತರು ಅನ್ನೋದು ಒಂದು ಬ್ಯಾಕ್ ಬೋನ್ ಆದದ್ದು ಎಲ್ಲರಿಗೂ ಗೊತ್ತಿರೋ ವಿಚಾರ. ಸೊ ಅದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರೋದು ಒಂದು ದೇಶಕ್ಕೆ ಒಂದು ದೊಡ್ಡ ಶಕ್ತಿ ಕೊಡೋ ಒಂದು ವಿಚಾರ. ಸೊ ಈ ಕಾರ್ಯಕ್ರಮಕ್ಕೆ ನನಗೆ ಭಾಗಿಯಾಗಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಮತ್ತು ಈ ರಥ ಚಾಲನೆಗೆ ಇವತ್ತು ನಿಮಗೆ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದ.
Suddi 18 ಸದಾ ನಿಮ್ಮೊಂದಿಗೆ.